ಹಲವು ಮಾತೇನು ನೀವಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ, ವಿಶ್ವದ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿಕೊಂಡು ಇವತ್ತಿನ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಪರಮ ಪೂಜ್ಯ ಗುರುಗಳಾದ ನನ್ನ ಗುರುಗಳಾದ ಸುತ್ತೂರಿನ ಜಗದ್ಗುರು ಮಹಾಸನ್ನಿಧಿಯವರ ದಿವ್ಯ ಪಾದಗಳಿಗೆ ಭಕ್ತಿಯ ಶರಣಾರ್ಥಿಯನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಉಸ್ತುವಾರಿಗಳು ಮತ್ತು ಶ್ರೀಮಠದ ಒಡೆಯರಾಗಿರುವಂಥ ಜಗದ್ಗುರು ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸನ್ನಿಧಿಯ ಸ್ವಾಮೀಜಿಯವರಲ್ಲಿ ಸಹ ಭಕ್ತಿಯ ಶರಣಾರ್ಥಿಯನ್ನು ಸಲ್ಲಿಸಿ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಪೂಜ್ಯರ ದಿವ್ಯ ಪಾದಗಳಿಗೆ ಭಕ್ತಿಯ ಶರಣಾರ್ಥಿಯನ್ನು ಸಲ್ಲಿಸಿ, ಆಗಮಿಸಿರುವಂತಹ ಶ್ರೀಮಠದ ಸಮಸ್ತ ಭಕ್ತರೇ, ಅಭಿಮಾನಿಗಳೇ, ಪತ್ರಿಕಾ ಮಿತ್ರಮದವರೇ ಹಾಗೂ ಗಣ್ಯರೇ, ಶಾಸಕರೇ ಹಾಗೂ ರಕ್ಷಣಾ ಸಿಬ್ಬಂದಿಯವರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಭಕ್ತಿಯ ಶರಣ ಶರಣಾರ್ಥಿಗಳು. ಪೂಜ್ಯರು ನನಗೆ ಈಗ ತಾನೇ ಅಪ್ಪಣೆ ಮಾಡಿದ್ದಾರೆ. ದೇವರು ನೀವು ಕನಿಷ್ಠ 3 ತಾಸಾರು ಮಾತಾಡ್ಬೇಕಂತ ಹೇಳಿದ್ದಾರೆ. ಪೂಜ್ಯರ ಪಾಲನೆ ಅಂತ 3 ತಾಸು ಮಾತಾಡ್ಬೇಕಂತ ಇಚ್ಛೆ ಪಡ್ತೀನಿ. ಆದರೆ ಸಹ 3 ತಾಸು ಮಾಡುವಂಥ ಶಕ್ತಿ ನನ್ನಲ್ಲಿಲ್ಲ. ಆದರೆ ಪೂಜ್ಯರ ಆಶೀರ್ವಾದ ಇದ್ದರೆ ಸಾಕು. ಹೇಳುವ ವಿಚಾರ ಇಷ್ಟೇ, ಸಮಾಜದಲ್ಲಿ ಮಠಮಾನ್ಯಗಳ ಪ್ರಾಮುಖ್ಯ ಅತ್ಯಂತ ಅಮೂಲ್ಯವಾದದ್ದು. ಯಾಕಪ್ಪ ಅಂದರೆ ಎಲ್ಲಿವರೆಗೂ ಸೂರ್ಯ ಚಂದ್ರರು ಇರ್ತಾರೆ ಅಲ್ಲಿವರೆಗೂ ಶ್ರೀಮಠದ ಶಕ್ತಿ ಸದ್ಭಕ್ತರ ಮೇಲೆ ಸದಾ ಇರ್ತದೆ. ಆ ದೃಷ್ಟಿಯಲ್ಲಿ ಶ್ರೀಮಠದ ಬಗ್ಗೆ, ಪೂಜ್ಯರ ಬಗ್ಗೆ ಎಲ್ಲ ಮಾತುಗಳನ್ನು ಎಲ್ಲ ಪೂಜ್ಯರು ಹೇಳಿದ್ದಾರೆ. ಆದರೆ ಒಂದೇ ಒಂದು ಮಾತು ಹೇಳ್ತೀನಿ, ಕವಿ ಕುವೆಂಪು ಒಂದು ಮಾತು ಹೇಳ್ತಾನೆ, ಆ ಮಾತಲ್ಲಿ ಅರ್ಥದಲ್ಲಿ ಎಲ್ಲವೂ ಸಹ ಶ್ರೀಮಠದ ವರ್ಣನೆ ಪೂಜ್ಯರ ಬಗ್ಗೆ ಬರ್ತದೆ. ಪುಣ್ಯದಾಲಯದ ಪೃಥ್ವಿ ಸ್ವರ್ಗಪದ ಪರದೇಶಿ, ಈ ಭೂಮಿಯನ್ನ ಪುಣ್ಯವನ್ನಾಗಿ ಮಾಡಿದ್ದಾರೆ. ಸ್ವರ್ಗ ಎಲ್ಲಾರು ಇತ್ತಂದ್ರೆ ಅದು ಪರದೇಶಿ ಅಂತ ಹೇಳಿದ್ದಾರೆ. ನಿಜವಾದ ಸ್ವರ್ಗ ಇತ್ತಂದ್ರೆ ಅದು ಪುಷ್ಪಗಿರಿ ಮಠ ಅಂತ ತಾವೆಲ್ಲರೂ ತಿಳ್ಕೊಳ್ಬೇಕು. ಆ ದೃಷ್ಟಿಯಲ್ಲಿ ತಾವೆಲ್ಲರೂ ಸಹ ಪೂಜ್ಯರಿಗೆ ಸಹಕರಿಸ್ತಾ ಪೂಜ್ಯರ ಎಲ್ಲಾ ಕಾರ್ಯಗಳಿಗೆ ತಾವೆಲ್ಲರೂ ಭಕ್ತರು ಭಾಗಿಯಾಗಬೇಕು. ಅದೇ ರೀತಿಯಾಗಿ ಪೂಜ್ಯರು ಯಾವುದೇ ಕಾರ್ಯಕ್ರಮ ಮಾಡಲಿ, ಸಮಾಜದ ದೃಷ್ಟಿಯಲ್ಲಿ ಅವ್ರು ಮಾಡುವಂಥ ಕಾರ್ಯದಲ್ಲಿ ನಮ್ಮೆಲ್ಲರ ಸಹಕಾರ ಇರ್ತದೆ. ಆ ದೃಷ್ಟಿಯಲ್ಲಿ ನಾವೆಲ್ಲ ಸಹಕಾರವಾಗಿರ್ತೀವಿ ಅಂತ ಹೇಳ್ತಾ, ಪೂಜ್ಯರ ಬಗ್ಗೆ ಹೇಳ್ಬೇಕಂದ್ರೆ ಸುಮಾರು ಪೂಜ್ಯರನ್ನು ನಾನು 2006ರಲ್ಲಿ ದೆಹಲಿಯ ಕರ್ನಾಟಕ ಭವನದಲ್ಲಿ ವಚನ ಸಾಹಿತ್ಯ, ಅಖಿಲ ಭಾರತ ವಚನ ಸಾಹಿತ್ಯ ಪರಿಷತ್ತಿನಲ್ಲಿ ನಿರರ್ಗಳವಾಗಿ 3 ತಾಸು ವಚನ ಸಾಹಿತ್ಯ ಬಗ್ಗೆ ತಮ್ಮ ಅನುಭವದ ನುಡಿಯನ್ನು ನೀಡಿದರು. ಯಾಕಂದ್ರೆ ನಾನು ಅವಾಗಿನ್ನೂ ಸಣ್ಣ ಹುಡುಗ, ನಮ್ಮ ಪೂಜ್ಯರ ಜೊತೆ ಹೋಗಿದ್ದೆ. ಅವಾಗ ನಮ್ಮ ಚಿಕ್ಕಮಗಳೂರಿನ ಚಂದ್ರಯ್ಯ ನಾಯ್ಡು ಅಂತಿದ್ದ ಸಾಹಿತಿ, ಅವರ ಮುಖಾಂತರವಾಗಿ ಪರಮ ಪೂಜ್ಯರು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾಗ ಆ ಕಾರ್ಯಕ್ರಮದಲ್ಲಿ ಅಂದಿನ ರಾಜ್ಯಪಾಲರಾದಂಥ ಟಿ.ಎಂ. ಚತುರ್ವೇದಿ ಅವರಿದ್ದರು. ಆ ಕಾರ್ಯಕ್ರಮದಲ್ಲಿ ಇವರ ಭಾಷಣವನ್ನು ನೋಡಿ ಅವರು ಆಶ್ಚರ್ಯಪಟ್ಟು ಪೂಜ್ಯರ ಬಗ್ಗೆ ವ್ಯಕ್ತಪಡಿಸಿದರು. ಅಂಥ ಪೂಜ್ಯರು ಪಡೆದಿರೋದು ತಾವೆಲ್ಲ ಭಕ್ತರು ಪುಣ್ಯರು ಅಂತ ಹೇಳ್ತೀನಿ. ಯಾಕಂದ್ರೆ ಅವರು ವಾಗ್ಮಿಗಳು ಸಹ ಹೌದು, ಕಾರ್ಯಕರ್ತರು ಹೌದು, ಕಾರ್ಯ ಕಾರ್ಯ ಕೆಲಸಗಾರರು ಹೌದು, ಯಾವತ್ತೂ ಸಹ ಸ್ವಾಮಿಯಾಗಿ ಗೊತ್ತಿಲ್ಲ. ಅದಕ್ಕೆ ಹಾನಗಲ್ ಕುಮಾರ ಸ್ವಾಮಿಗಳು ಹೇಳ್ತಾರೆ, ಘಟದಿಂದ ಮಠ ಬೆಳಗಬಾರ್ದು, ಮಠದಿಂದ ಘಟ ಬೆಳಗಬಾರ್ದು, ಘಟದಿಂದ ಮಠ ಬೆಳಗಬೇಕಂತ ಹೇಳಿದ್ರು. ಅಂದರೆ ಮಠದಿಂದ ಯಾವ ಸ್ವಾಮೀಜಿ ಸಹ ಬೆಳಗಬಾರ್ದು. ಅವರ ಪರಿಶ್ರಮ ಪರಿತ್ಯಾಗದಿಂದ ಆ ಮಠಕ್ಕೆ ಬೆಳಕು ಬಂದರೆ ಆ ಸ್ವಾಮೀಜಿಯವರಿಗೆ ಒಂದು ಉನ್ನತವಾದ ಗೌರವ ಬರ್ತದೆ. ಅಂಥ ದೃಷ್ಟಿಯಲ್ಲಿ ನಮಗೆಲ್ಲರಿಗೂ ಸಹ ಮಾರ್ಗದರ್ಶಕರಾಗಿದ್ದಾರೆ. ಅಂಥ ಪೂಜ್ಯರು ಸದಾಕಾಲ ತಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ, ನಮ್ಮ ದೇಹಕ್ಕೆ ಯಾವ ರೀತಿ ಹೃದಯ ಮುಖ್ಯನೋ ಅದೇ ರೀತಿಯಾಗಿ ಇವತ್ತು ಪುಷ್ಪಗಿರಿ ಮಠ ಯಾವ ಹೃದಯ ಈ ತೆಗೆದು ಹೊರಗಿಟ್ರೆ ಈ ಶರೀರ ಸತ್ತೋಗ್ತದೆ. ಹಂಗೆ ಈ ಬೇಲೂರು ಮತ್ತು ಹಾಸನ ಭಾಗದಲ್ಲಿ ಪುಷ್ಪಗಿರಿ ಮಠ ಹೃದಯ ಇದ್ದಂತೆ. ಆ ಹೃದಯವನ್ನು ಹೊರಗೆ ತೆಗೆದ್ರೆ ಬೆಲೆ ಇಲ್ಲ. ಅದು ಹೃದಯ ಸ್ಥಾನವನ್ನು ಇವತ್ತು ಭಕ್ತರ ಮನಸ್ಸಲ್ಲಿ ಗೆದ್ದಿದೆ ಅಂದರೆ ಅದು ಮಲ್ಲಿಕಾರ್ಜುನ ಕೃಪೆ ಮತ್ತು ಉಕ್ಕುಡುಗ ಕರಿಸಿದ್ದೇಶ್ವರನ ಕೃಪೆ ಮತ್ತು ಬಸವರಾಜೇಂದ್ರ ಪರಮ ಪೂಜ್ಯರ ಒಂದು ಕೃಪೆ ಇರೋದಕ್ಕೆ ಇವತ್ತು ಒಂದು ಕ್ಷೇತ್ರವನ್ನು ಸುಕ್ಷೇತ್ರವನ್ನಾಗಿ ಮಾಡಿದ್ದಾರೆ. ಅಂಥ ಪೂಜ್ಯರು ಸಮಾಜದಲ್ಲಿ ಇನ್ನೂ ಅನೇಕ ಕಾರ್ಯಗಳನ್ನು ಮಾಡಲಿ, ಅವರೆಲ್ಲ ಕಾರ್ಯಗಳಿಗೆ ನಮ್ಮೆಲ್ಲರ ಸಹಕಾರ ಇರ್ತಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಪರಮ ಪೂಜ್ಯರ ದಿವ್ಯ ಪಾದಗಳ ಅರ್ಪಣೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ.